ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ Sandalwood ಗೆ ನಿಮಗೆಲ್ಲ ಸ್ವಾಗತ. ನಿನ್ನೆ ದಿವಸ ಅಶ್ವಿನಿ ಗೌಡ, ಜಾನ್ವಿ ಹಾಗೂ ರಕ್ಷಿತಾ ಶೆಟ್ಟಿ ಅವರ ಮಧ್ಯ ಗೆಜ್ಜೆ ಸದ್ದಿನ ವಿಚಾರಕ್ಕೆ ನಡೆದ ದೊಡ್ಡ ಗಲಾಟೆಯ ಬಗ್ಗೆ ಬಂದಿದ್ದ ಪ್ರೋಮೋದಲ್ಲಿ ಅಶ್ವಿನಿ ಗೌಡ ಅವರು ರಕ್ಷಿತಾ ಶೆಟ್ಟಿ ಅವರ ಸೂಟ್ ಕೇಸ್ ತೋರಿಸ್ತಾ ಇದನ್ನು ನೋಡಿದ್ರೆ ಗೊತ್ತಾಗತ್ತೆ ನೀನು ಎಲ್ಲಿಂದ ಬಂದಿದೀಯಾ ಅಂತ ಹೇಳಿದರು. ಇದನ್ನು ನೋಡಿದಾಗ ಮೊದಲಿಗೆ ನಮ್ಮ ಮನಸ್ಸಿಗೆ ಬಂದ ಅನಿಸಿಕೆ ಅಂತಂದರೆ, ರಕ್ಷಿತಾ ಶೆಟ್ಟಿ ಅವರು ತಂದಿರೋ ಬಟ್ಟೆ ಬಗ್ಗೆ ಏನಾದರೂ ಅಶ್ವಿನಿ ಗೌಡ ಅವರು ಅವಹೇಳನ ಮಾಡಿದ್ರ ಅಂತ. ಈಗ ಎಪಿಸೋಡ್ ನೋಡಿದಾಗ ಇದರ ಬಗ್ಗೆ ಕ್ಲಾರಿಟಿ ಸಿಕ್ತು. ಇಲ್ಲಿ ಅಶ್ವಿನಿ ಗೌಡ ಅವರು ರಕ್ಷಿತಾ ಶೆಟ್ಟಿ ಅವರ ಸೂಟ್ ಕೇಸ್ನ ಬಟ್ಟೆಗಳನ್ನ ಮತ್ತು ಅದರ ಸುತ್ತಮುತ್ತ ಅವರ ಜಾಗದಲ್ಲಿ ವಸ್ತುಗಳನ್ನ ಸರಿಯಾಗಿ ಇಟ್ಕೊಂಡಿಲ್ಲ, ವಸ್ತುಗಳನ್ನ ಚೆಲ್ಲಾಪಿಲ್ಲಿಯಾಗಿ ಕೆಟ್ಟದಾಗಿ ಇಟ್ಕೊಂಡಿದ್ದಾರೆ ಅನ್ನೋ ಥರ ಮಾತುಗಳನ್ನ ಆಡಿದ್ರು. ಅಲ್ಲೂ ಕೂಡ ಅವರು ರಕ್ಷಿತಾ ಶೆಟ್ಟಿ ಅವ್ರನ್ನ ಪರ್ಸನಲ್ ಟಾರ್ಗೆಟ್ ಮಾಡ್ತಾ ಮೊದಲು ನಿನ್ನ ಬಟ್ಟೆ ಮತ್ತು ಜಾಗನ ನೆಟ್ಟಿಗಿಟ್ಕೋ, ಆಮೇಲೆ ನಿನ್ನ ಬಾಯಿ ಸರಿ ಮಾಡ್ಕೋ ಅನ್ನೋ ರೀತಿ ಹೇಳಿದ್ರು. ರಕ್ಷಿತಾ ಶೆಟ್ಟಿ ಅವರು ತಮ್ಮ ವಸ್ತುಗಳನ್ನ, ಬಟ್ಟೆಗಳನ್ನ, ಜಾಗವನ್ನ ಹೇಗೆ ಇಟ್ಕೋತಾರೆ ಅನ್ನೋದು ಅವ್ರಿಗೆ ಬಿಟ್ಟ ವಿಷಯ. ಅದರಿಂದ ಇವ್ರಿಗೇನಾದರೂ ತೊಂದರೆ ಆಗಿದ್ರೆ ಮಾತ್ರ ಮಾತಾಡೋದ್ರಲ್ಲಿ ಅರ್ಥ ಇದೆ. ಆದರೆ ಅದು ಬಿಟ್ಟು ತಾವು ಹೇಳಿದ ಸುಳ್ಳನ್ನು ರಕ್ಷಿತಾ ಶೆಟ್ಟಿ ಅವರು ಬಯಲು ಮಾಡಿದಾಗ ಅದನ್ನು ಡೈವರ್ಟ್ ಮಾಡೋ ಸಲುವಾಗಿ ಈ ರೀತಿ ಬೇಡದ ವಿಷಯಗಳನ್ನ ತೆಗೆದು ರಕ್ಷಿತಾ ಶೆಟ್ಟಿ ಅವ್ರನ್ನ ಪರ್ಸನಲ್ ಟಾರ್ಗೆಟ್ ಮಾಡಿ ನಿನ್ನ ಡ್ರಾಮಾನ ಬಾತ್ರೂಮ್ನಲ್ಲಿ ಇಟ್ಕೋ, ಮುಚ್ಕೊಂಡು ಮಲ್ಕೋ, ಬಾತ್ರೂಮ್ನಲ್ಲಿ ಕ್ಯಾಮ್ರಾ ಮುಂದೆ ಮಾತಾಡೋದು, ಇಲ್ಲಿ ಬೆಡ್ರೂಮ್ನಲ್ಲಿ ಜಾಗ ಕಚಡವಾಗಿ ಇಟ್ಕೊಳ್ಳೋದು, ಇದನ್ನ ನೋಡಿದ್ರೆ ನೀನು ಎಲ್ಲಿಂದ ಬಂದಿದೀಯ ಅಂತ ಗೊತ್ತಾಗತ್ತೆ ಅನ್ನೋ ಥರದ ಹೀನಾಯ ಮಾತುಗಳನ್ನ ಆಡಿ ಕೊನೆಗೂ ಗೆಜ್ಜೆ ಸದ್ದು ನಾವು ಮಾಡೇ ಇಲ್ಲ ಅಂತ ಸಾಧಿಸಿ ಅಕ್ಷಮ್ಯ ಅಪರಾಧ ಮಾಡಿದ್ರು. 2 ವಾರದಿಂದಾನು ಕಿಚ್ಚನ ಪಂಚಾಯಿತಿನಲ್ಲಿ ಅಶ್ವಿನಿ ಗೌಡ ಅವರು ತಮ್ಮ ಕೆಟ್ಟ ವರ್ತನೆಗೆ ಕಿಚ್ಚನಿಂದ ಏಟು ತಿನ್ನದೆ ಬಚಾವಾಗಿದ್ರು. ಅದಕ್ಕೆ ಮುಖ್ಯ ಕಾರಣ ಅಂತಂದ್ರೆ ಅಶ್ವಿನಿ ಗೌಡ ಅವರಂಥ ಕ್ಯಾರೆಕ್ಟರ್ಗಳು ಮನೆಯಲ್ಲಿದ್ದಾಗ ಜಗಳ, ಕದನ, ಮನಸ್ತಾಪದಿಂದ ಕಂಟೆಂಟ್ ಸಿಗೋ ಕಾರಣದಿಂದ ಕೆಲವು ವಾರಗಳ ಕಾಲ ಕಿಚ್ಚ ಅವರು ಕೂಡ ಇಂಥವರಿಗೆ ರಿಯಾಯಿತಿ ಕೊಟ್ಟಿರ್ತಾರೆ. ಜೊತೆಗೆ ಅವರಾಗೆ ಎಚ್ಚೆತ್ತುಕೊಳ್ಳಿ ಅನ್ನೋ ಉದ್ದೇಶನೂ ಇರುತ್ತೆ. ಇದು ತೀರಾ ಕೆಳಮಟ್ಟಕ್ಕೆ ತಲುಪಿದಾಗ ಪೈಲ್ವಾನ್ ಕಿಚ್ಚನ ಎಂಟ್ರಿ ಆಗಲೇಬೇಕು. ಕಿಚ್ಚನ ಪಟ್ಟುಗಳಿಗೆ ಇಂಥ ಕೆಟ್ಟ ವರ್ತನೆ ಮಾಡೋರು ಮಣ್ಣಿಗೆ ಬೀಳಲೇಬೇಕು. ಈ ವಾರ ಫಿನಾಲೆ ವಾರ ಆಗಿದ್ರಿಂದ ಎಲ್ಲಿ ಅಶ್ವಿನಿ ಗೌಡ ಅವರು ಮತ್ತೆ ಬಚಾವಾಗ್ತಾರೋ ಅನ್ನೋ ಆತಂಕ ವೀಕ್ಷಕರಲ್ಲಿ ಮನೆ ಮಾಡಿತ್ತು. ಆದರೆ ಈಗ ಈ ಮ್ಯಾಟ್ರಿಗೆ ಕಿಚ್ಚನ ಎಂಟ್ರಿ ಕನ್ಫರ್ಮ್ ಆಗಿದೆ. ಮನೆಯ ನಿಜವಾದ ದೆವ್ವ ನಾಗವಲ್ಲಿ ಅಶ್ವಿನಿ ಗೌಡ ಹಾಗೂ ಮರಿ ನಾಗವಲ್ಲಿ ಜಾನ್ವಿ ಅವರಿಗೆ ಚಳಿ ಬಿಡಿಸೋಕೆ ಇವತ್ತು ಕಿಚ್ಚನ ಪಂಚಾಯತಿನಲ್ಲಿ ಅಖಾಡ ಸಿದ್ಧ ಆಗಿದೆ. ಮೆಟ್ಟಿಲಲ್ಲಿ ಇವರ ತೀರ್ಮಾನನ ಕಿಚ್ಚ ಅವರು ಮಾಡೋದು ಖಚಿತ ಆಗಿದೆ. ಈ ಒಂದು ಬೆಂಡು ತೆಗೆಯುವ ಎಪಿಸೋಡ್ ನೋಡೋಕೆ ವೀಕ್ಷಕರು ತುದಿಗಾಲಲ್ಲಿ ನಿಂತಿದ್ದಾರೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.